ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತಿದಿನ ಸ್ನಾನ ಮಾಡಿ ದೇಹವನ್ನು ಶುಚಿಯಾಗಿ ಇಟ್ಕೊಳ್ಳೋ ನಾವು, ಮನೇಲಿರೋ ವಸ್ತುಗಳನ್ನು ಶುಚಿ ಮಾಡೋ ನಾವು ನಮ್ಮ ಮನಸ್ಸಿನ ಸ್ವಚ್ಛತೆ ಬಗ್ಗೆ ಗಮನನೇ ಕೊಡೋದಿಲ್ಲ. ಪ್ರತಿದಿನ ಸ್ನಾನ ಮಾಡಿ ದೇಹವನ್ನು ಶುಚಿಯಾಗಿ ಇಟ್ಕೊಳ್ಳೋ ಹಾಗೆ ಮನಸ್ಸನ್ನು ಕೂಡ ಶುಚಿಯಾಗಿ ಇಟ್ಕೋಬೋದಾ? ಇಟ್ಕೋಬೋದು ಅನ್ನೋದಾದರೆ ಹೇಗೆ ಅನ್ನೋ ಪ್ರಶ್ನೆ ಹಲವರನ್ನು ಕಾಡಿರುತ್ತೆ. ನಮ್ಮ ಮನಸ್ಸನ್ನು ನಾವು ಒಂದು ಫ್ರಿಡ್ಜ್ಗೆ ಕಂಪೇರ್ ಮಾಡೋದಾದರೆ, ಫ್ರಿಡ್ಜಲ್ಲಿ ಹೇಗೆ ಬೇಕಾದ ವಸ್ತುಗಳನ್ನು ಇಟ್ಕೊಂಡು ಅಗತ್ಯ ಬಿದ್ದಾಗ ಉಪಯೋಗಿಸ್ಕೊಳ್ತೀವೋ ಹಾಗೆ ಮನಸ್ಸಿನಲ್ಲೂ ಕೂಡ ಒಳ್ಳೆಯ ವಿಚಾರಗಳು ಇದ್ದರೆ ಅಗತ್ಯ ಬಿದ್ದಾಗ ಉಪಯೋಗಕ್ಕೆ ಬರುತ್ತೆ. ಅದು ಬಿಟ್ಟು ಫ್ರಿಡ್ಜಲ್ಲಿ ನಾವು ಬೇಡದೇ ಇರೋ ವಸ್ತುಗಳನ್ನು ಇಟ್ಟರೆ ಅವು ಅಗತ್ಯಕ್ಕೆ ಉಪಯೋಗಕ್ಕೂ ಬರಲ್ಲ, ಜೊತೆಗೆ ಬೇಕಾಗಿರೋ ವಸ್ತುಗಳನ್ನು ಅಲ್ಲಿ ಇಡಲು ಜಾಗನೂ ಸಹ ಇರೋದಿಲ್ಲ. ಹಾಗೆ ಮನಸ್ಸು ಕೂಡ ಬೇಡದೇ ಇರೋ ವಿಚಾರಗಳಿಂದ ತುಂಬಿದರೆ ಅಲ್ಲಿ ಹೊಸ ವಿಚಾರಗಳನ್ನ ಶೇಖರಣೆ ಮಾಡೋದು ಕಷ್ಟ ಆಗುತ್ತೆ. ಪ್ರತಿದಿನ ಹೇಗೆ ನಾವು ಸ್ನಾನವನ್ನು ಮಾಡಿ ದೇಹವನ್ನು ಪರಿಶುದ್ಧವಾಗಿ ಇಟ್ಕೋತೀವೋ ಅದೇ ರೀತಿ ಪ್ರತಿದಿನ ಒಂದು 10 ನಿಮಿಷ ಧ್ಯಾನ ಮಾಡೋದ್ರಿಂದ ಮನಸ್ಸನ್ನು ಕೂಡ ನಾವು ಪರಿಶುದ್ಧವಾಗಿ ಇಟ್ಕೋಬೋದು. ಒಳ್ಳೆ ವಿಚಾರಗಳನ್ನು ಕೇಳೋದ್ರಿಂದ, ಮಾತಾಡೋದ್ರಿಂದ, ನೋಡೋದ್ರಿಂದ ಮನಸ್ಸಲ್ಲಿ ಒಳ್ಳೆ ವಿಚಾರಗಳು ಶೇಖರಣೆ ಆಗುತ್ತೆ. ಅಗತ್ಯ ಬಿದ್ದಾಗ ನಾವು ಅವುಗಳನ್ನು ಉಪಯೋಗಿಸ್ಕೋಬೋದು. ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳನ್ನ ಶೇಖರಣೆ ಮಾಡೋದ್ರಿಂದ ಮನಸ್ಸು ಹಾದಿ ತಪ್ಪೋಲ್ಲ, ಜೊತೆಗೆ ನಾವು ಮಾಡೋವಂಥ ಕೆಲಸದಲ್ಲೂ ಕೂಡ ಫೋಕಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ನಾವು ದೊಡ್ಡ ಮಟ್ಟಕ್ಕೆ ಏರೋದಕ್ಕೆ ಸಹಾಯ ಆಗುತ್ತೆ.